ಗೆಳೆಯರೆ, ಗೂಗಲ್ನಲ್ಲಿ ಗೂಗಲ್ನ ಒಂದು ಲೈಫ್ ಟೈಮ್ ಬ್ರೌಸಿಂಗ್ ಹಿಸ್ಟ್ರಿನ ಯಾವ ರೀತಿ ನಾವು ಡಿಲೀಟ್ ಮಾಡ್ಕೋಬೋದು ಅಥವಾ ನಾವು ವೆಬ್ ಆ್ಯಂಡ್ ಆ್ಯಪ್ ಆ್ಯಕ್ಟಿವಿಟಿ ಅಂತಾರೆ, ಅದನ್ನು ಸಂಪೂರ್ಣವಾಗಿ ನಾವು ಡಿಲೀಟ್ ಮಾಡಬಹುದು ಯಾವ ರೀತಿ ಅಂತ ಹೇಳ್ತೀನಿ. ಲೈಫ್ ಟೈಮ್ ಹಿಸ್ಟ್ರಿನ ಕೇವಲ ಒಂದೇ ಕ್ಲಿಕ್ನಲ್ಲಿ ನಾವು ಡಿಲೀಟ್ ಮಾಡ್ಬೋದು. ಅದಕ್ಕಾಗಿ ಗೂಗಲ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಮೇಲ್ಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಮ್ಯಾನೇಜ್ your Google account ಅಂತ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮ್ಯಾನೇಜ್ your Google account ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಕೆಳಗಡೆ ಇಲ್ಲಿದೆ ನೋಡಿ, ಡೇಟಾ ಆ್ಯಂಡ್ ಪ್ರೈವಸಿ ಅಂತ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಡೇಟಾ ಆ್ಯಂಡ್ ಪ್ರೈವಸಿ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ವೆಬ್ ಆ್ಯಂಡ್ ಆ್ಯಪ್ ಆ್ಯಕ್ಟಿವಿಟಿ ಅಂತ ಇದೆ ನೋಡಿ ಸ್ನೇಹಿತರೆ. ಇದರಲ್ಲಿ ನಮ್ಮ ಹಿಸ್ಟ್ರಿ ಅನ್ನೋದು ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇದನ್ನ ನಾವು ಡಿಲೀಟ್ ಮಾಡಬೇಕಂದ್ರೆ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು manage all web and app activity ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೆಳಗಡೆ ಬಂದಮೇಲೆ ಇಲ್ಲಿ ನಾವು ಏನೇನು ಆ್ಯಕ್ಟಿವಿಟಿ ಮಾಡಿದ್ವಿ, ಏನು ಸರ್ಚ್ ಮಾಡಿದ್ದೀವಿ, ಯಾವ ಆ್ಯಪ್ ಓಪನ್ ಮಾಡಿದ್ದೀವಿ ಎಲ್ಲ ಸಂಪೂರ್ಣವಾಗಿ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ಒಂದು ವೆಬ್ ಆ್ಯಪ್ ಮತ್ತು ಆ್ಯಪ್ ಆ್ಯಕ್ಟಿವಿಟಿನ ನಾವು ಲೈಫ್ ಟೈಮ್ ಆ್ಯಕ್ಟಿವಿಟಿ ಡಿಲೀಟ್ ಮಾಡಬಹುದು. ಅದಕ್ಕಾಗಿ ಏನು ಮಾಡಬೇಕು, ಮೇಲ್ಗಡೆ ಒಂದು ಇಲ್ಲಿ ಡಿಲೀಟ್ ಅಂತ ಆಪ್ಷನ್ ಇದೆ ಇದೆ ನೋಡಿ, ಇದ್ರ ಮುಂದ್ಗಡೆ ಇಲ್ಲಿ ಡಿಲೀಟ್ ಅಂತ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಲಾಸ್ಟ್ ಅವರ್ ಅಂತ ಇದೆ, ಲಾಸ್ಟ್ ಡೇ ಅಂತ ಇದೆ, ಆಲ್ವೇಸ್ ಅಂತ ಇದೆ, ಕಸ್ಟಮ್ ಡೇಟ್ ಅಂತ ಇದೆ. ನಾವು ಆಲ್ವೇಸ್ ಹಿಸ್ಟ್ರಿ ಡಿಲೀಟ್ ಮಾಡಬೇಕು ಅಂದರೆ ಆಲ್ವೇಸ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಆಲ್ವೇಸ್ ಅಂದರೆ ಲೈಫ್ ಟೈಮ್ ಹಿಸ್ಟ್ರಿ ಡಿಲೀಟ್ ಆಗುತ್ತೆ ಸ್ನೇಹಿತರೆ. ಆಲ್ವೇಸ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಈ ರೀತಿ ನೋಡ್ಬೋದು, ಈ ಎಲ್ಲ ಆ್ಯಪ್ಗಳ ಹಿಸ್ಟ್ರಿ ಅನ್ನೋದು ಡಿಲೀಟ್ ಆಗುತ್ತೆ ಅಂತ ಹೇಳ್ತಾ ಇದೆ. ಓಕೆ ಅಂತ ನೆಕ್ಸ್ಟ್ ಮಾಡ್ಕೊಳ್ಳೋಣ. ಲೈಫ್ ಟೈಮ್ ಹಿಸ್ಟ್ರಿ ಮತ್ತು ಆ್ಯಕ್ಟಿವಿಟಿ ಅನ್ನೋದು ಡಿಲೀಟ್ ಆಗುತ್ತೆ. ಅಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿಬಿಟ್ಟು ನಾವು ಇಲ್ಲಿ ಡಿಲೀಟ್ ಅಂತ ಮತ್ತೊಂದು ಬಾರಿ ಕ್ಲಿಕ್ ಮಾಡಿಕೊಂಡ್ರೆ ನಮ್ಮ ಸಂಪೂರ್ಣವಾದಂಥ ಡೇಟಾ ಅನ್ನೋದು ಡಿಲೀಟ್ ಆಗುತ್ತೆ. ಈ ರೀತಿ ನಾವು ಗೂಗಲ್ನ ಒಂದು ಲೈಫ್ ಟೈಮ್ ಡೇಟಾ ಅಥವಾ ಲೈಫ್ ಟೈಮ್ನ ಒಂದು ಬ್ರೌಸಿಂಗ್ ಡೇಟಾನ ನಾವು ಒಂದೇ ಕ್ಲಿಕ್ಕಲ್ಲಿ ಡಿಲೀಟ್ ಮಾಡ್ಕೋಬೋದು. ನೋಡ್ಬೋದು, ಡಿಲೀಟ್ ಡಿಲೀಷನ್ ಕಂಪ್ಲೀಟೆಡ್ ಅಂತ ಬಂದಿದೆ. ಈ ರೀತಿ ನಾವು ಕಂಪ್ಲೀಟ್ ಮಾಡ್ಕೋಬೋದು.